Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇದು ಟ್ಯೂಸ್ಡೇ ಸಾರಿ ಟ್ಯೂಸ್ಡೇ ಮಂಗಳವಾರ ದಿವಸ ಸಾಯಂಕಾಲ ಎಂಟು ಗಂಟೆಗೆ ನಾನು ಕಿಚನ್ದು ಒಂದು ಸ್ವಲ್ಪ ಲಿಟ್ಲಾಗಿ ಕ್ಲೀನಿಂಗ್ ಮಾಡಿದ್ದೆ. ಅದ್ರ ಜೊತೆಗೆ ಇವಾಗ ಕುಕ್ಕಿಂಗ್ ಕೂಡ ಮಾಡಬೇಕು, ಚಪಾತಿ ಬೀಟ್ರೂಟ್ ಪಲ್ಯ. ಅದಕ್ಕೆ ಬಿಫೋರ್ ನಾನು ಕಿಚನ್ದು ಒಂದು ಕ್ಲೀನ್ ಮಾಡಿ, ಹಾಗೆಯೇ ಒಂದು ಮೀಶೋಯಿಂದ ಟೂ ಟೈರ್ ಒಂದು ಶೆಲ್ಫ್ ತರಿಸಿದ್ದೀನಿ. ಸೊ ಅದನ್ನು ಕೂಡ ನಾನು ಆರ್ಗನೈಸ್ ಮಾಡಿಟ್ಟಿದ್ದೀನಿ ಕಾರ್ನರಲ್ಲಿ. ಇದೆಲ್ಲನೂ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾರು ಇವಾಗ ಹೊಸದಾಗಿ ನನ್ನ ಚಾನೆಲ್ನ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೋಸ್ಕರ ಒಂದು ಈ ನಾನು ಗ್ಲಿಮ್ಸ್ನ, ಈ ವ್ಯೂವ್ನ, ಕಿಚನ್ ವ್ಯೂವ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ ಇ ಡಿ ಲೈಟ್ನ ನಾನು ರೀಸೆಂಟಾಗಿಯೇ ನಾನು ಇದನ್ನೆಲ್ಲನೂ ಇಲ್ಲಿ ಸೆಟ್ ಮಾಡಿದ್ದೀನಿ ಅಂತಲೇ ಹೇಳ್ತೀನಿ. ಸೊ ಹೇಗಿದೆ ಕಿಚನ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ ಅಂತ ಹೇಳ್ತೀನಿ. ಕಾರ್ನರಲ್ಲಿ ನೋಡಿ ಟೂ ಟೈರ್ ಒಂದು ರ್ಯಾಕ್ನ, ಇದು ರ್ಯಾಕ್ನ ಸ್ಟೀಲ್ ರ್ಯಾಕ್ನ ಇವತ್ತು ತಾನೇ ಬಂತು. ಸೊ ಅದನ್ನೆಲ್ಲ ನಾನು ನೀಟಾಗಿ ಜೋಡಿಸಿ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನಿಮ್ಮ ಜೊತೆ ಹಾಗೆ ಶೇರ್ ಮಾಡೋಣ, ತುಂಬ ಖುಷಿ ಆಗ್ತಾಯಿತ್ತು. ಅದಕ್ಕೆ ಒಂದು ಒಂದು ವ್ಯೂ ನಿಮ್ಮ ಜೊತೆ ಗ್ಲಿಮ್ಸ್ನ ಶೇರ್ ಮಾಡೋಣ ಅಂದ್ಬಿಟ್ಟು ಇದನ್ನು ಕಿಚನ್ದು ಟ್ಯೂಸ್ಡೇ ಸಾಯಂಕಾಲ ಶೇರ್ ಮಾಡ್ತಾಯಿದ್ದೀನಿ. ಈಗ ಫಟಾಫಟ್ ಅಂತ ಕುಕ್ಕಿಂಗ್ ಕೂಡ ನಾನು ಸ್ಟಾರ್ಟ್ ಮಾಡಬೇಕು. ನೋಡಿ, ಇದೇ ಕಾರ್ನರಲ್ಲಿ ಇದೆಯಲ್ವ ಟೂ ಟೈರ್ದು, ಇದನ್ನು ತರಿಸಿ ಇವಾಗ ಅಲ್ಲಿಟ್ಟಿದ್ದೀನಿ. ಇದು ಎಲ್ ಇ ಡಿ ಲೈಟ್ದು, ಹಾಗೆ ಕೃಷ್ಣದು ಕೂಡ ಶೇರ್ ಮಾಡಿದ್ದೀನಿ ನಾನು ಆಲ್ರೆಡಿ. ಇಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಇಡೋದಕ್ಕೆ ನನಗೆ ಪ್ಲೇಸ್ ಇಲ್ಲ. ಸೊ ಎಷ್ಟು ಪ್ಲೇಸ್ ಇದೆಯೋ ಅಷ್ಟು ಮಾತ್ರ ನಾನು ಇಷ್ಟೇ ನಾನು ಸಾಕು, ಸಿಂಪಲ್ ಆಗಿರಲಿ. ತುಂಬ ಪ್ಲ್ಯಾಂಟ್ಸು, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಅದೆಲ್ಲನೂ ಇಟ್ಟರೆ ಏನಾಗುತ್ತೆ, ಜಿಡ್ಡು ಕೂತ್ಕೊಳ್ಳುತ್ತೆ. ಮತ್ತು ಇಲ್ಲಿ ಎಕ್ಸಾಸ್ಟ್ ಇಲ್ಲ, ಬರೀ ವಿಂಡೋ ಇದೆ, ಬಟ್ ವಿಂಡೋ ಇದೆ, ಯುಟಿಲಿಟಿ ಡೋರ್ ಕೂಡ ಇದೆ. ಆದ್ರೂ ಜಿಡ್ಡುಗಳೆಲ್ಲ ಕೂತ್ಕೊಂಡು ಅದು ಕ್ಲೀನಿಂಗ್ ಕೆಲಸ ಆಗುತ್ತೆ. ಸುಮ್ಮನೆ ಬಿಸಿ ಹತ್ತಿರ ಪ್ಲಾಸ್ಟಿಕ್ದೆಲ್ಲ ಜಾಸ್ತಿ ಇಡೋದು ಚೆನ್ನಾಗಿರಲ್ಲ. ಸಾಕು ಇಷ್ಟೇ, ಒಂದು ಸಿಂಪಲ್ಲಾಗಿ ಮತ್ತು ಗ್ರ್ಯಾಂಡ್ ಲುಕ್ ಇರಬೇಕು ಅಂದ್ಬಿಟ್ಟು ನಾನು ಇಷ್ಟು ಮಾತ್ರ ನನಗೆ ಎಲ್ ಇ ಡಿ ಲೈಟ್ದು ಮತ್ತು ಅದು ಮರಗಳೇನಿದೆಯಲ್ಲ, ಬಿದಿರು ಮರ ಬುಟ್ಟಿಗಳು, ಅದು ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಅದನ್ನು ಹಾಗೆ ಗೋಡೆಗೆ ಸ್ಟಿಕ್ ಮಾಡಿದ್ದೀನಿ. ಇದೆರಡು ಪಿಂಗಾಣಿ ಭರಣಿಗಳಿದೆ. ಇಷ್ಟೇ ಸಿಂಪಲ್ಲಾಗಿ ನಮ್ಮದು ಕಿಚನ್ ನೋಡಿ ಇಷ್ಟೇ ಇರೋದಪ್ಪ. ನಾನು ನಿಮ್ಗೆ ಹೇಳ್ತಾ ಇರ್ತೀನಲ್ವ, ಇಲ್ಲಿ ಟ್ರೈಪಾಡ್ ಇಡೋಕ್ಕೆ ಮತ್ತು ರಿಂಗ್ ಲೈಟ್ ಟ್ರೈಪಾಡ್ ಇಡೋದಕ್ಕೆ, ಸೆಲ್ಫಿ ಸ್ಟಿಕ್ ಟ್ರೈಪಾಡ್ ಇಡೋದಕ್ಕೆ ನಾನು ತುಂಬಾ ತುಂಬ ಅಂದರೆ ತುಂಬ ಕಷ್ಟಪಡ್ತೀನಿ. ಓಡಾಡೋಕ್ಕೆ ಜಾಗ ಇರಲ್ಲ ಟ್ರೈಪಾಡ್ಸ್ ಎಲ್ಲ ಇಟ್ಟರೆ. ಸೊ ಅದಕ್ಕೆ ತುಂಬ ಇದರಲ್ಲಿ ಎಫರ್ಟ್ ಹಾಕಿ ಹಾರ್ಡ್ ವರ್ಕ್ ಮಾಡಿ ನಾನು ನಿಮ್ಮ ಜೊತೆ ಈ ವ್ಲಾಗು ರೆಸಿಪಿಗಳ್ನ ಶೇರ್ ಮಾಡ್ತಾ ಇರ್ತೀನಿ ಅಂತಲೇ ಹೇಳ್ತೀನಿ.
ಇದೊಂದು ಶೆಲ್ಫ್, ಇದೊಂದು ಶೆಲ್ಫ್ ಇದೆ. ಸೊ ಅಷ್ಟು ಇವಾಗ ಈ ಥರ ಕಾಣಿಸ್ತಾ ಇದೆ. ಇವಾಗ ಚಪಾತಿ ಬೀಟ್ರೂಟ್ ಪಲ್ಯ ನೈಟ್ ಡಿನ್ನರ್ಗೆ. ಎಂಟು ಗಂಟೆ ಆಗಿದೆ, ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಸ್ವಲ್ಪ ಸ್ವಲ್ಪ ಕ್ಯಾಪ್ಸಿಕಮ್ ರೈಸ್ ಬಾತಿದೆ, ಇಷ್ಟೇ ಇಷ್ಟಿದೆ. ಸೊ ಸಾಕು, ರೈಸ್ ತಿಂದಿದ್ದು ಜಾಸ್ತಿ ಆಯಿತು ಬೆಳಗ್ಗೆಯಿಂದ ರೈಸ್ ತಿಂದು. ನನಗೆ ರೈಸ್ ಇಷ್ಟನೇ ಆಗಲ್ಲ. ಜೋಳದ ರೊಟ್ಟಿ, ಆಮೇಲೆ ಏನದು ಚಪಾತಿ, ಚಪಾತಿ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಡೈಲಿ ಎಷ್ಟಾದರೂ ತಿಂದ್ರೂ, ಬೆಳಗ್ಗೆ ಎರಡು ಮಧ್ಯಾಹ್ನ ಎರಡು ತಿಂದರೂ ಬೇಜಾರಾಗಲ್ಲ. ಆದರೆ ಹ್ಞೂ ಇಲ್ಲಿ ಒಂದು ಸಮಸ್ಯೆ ಇದೆ, ಇಲ್ಲಿ ಒಂದು ಸಮಸ್ಯೆ ಇದೆ ನಿಜವಾಗ್ಲು. ಏನಂದ್ರೆ ಜೋಳದ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಅದನ್ನ ಪರ್ಫೆಕ್ಟ್ ಆಗಿ ಹಾಕಿಸ್ಕೊಂಡು ಬರಬೇಕು. ಕಸೂರಿ ಮೇಥಿ ಹಾಕ್ತೀನಿ ಸ್ವಲ್ಪ, ಕಸೂರಿ ಮೇಥಿ ಚಪಾತಿ ಹಿಟ್ಟಿಗೆ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಜೋಳದ ಹಿಟ್ಟು ಹೇಳಿದ್ನಲ್ವಾ, ಒಳ್ಳೆ ಜೋಳ ತಗೊಂಡ್ ಬರಬೇಕು. ಸೂಪರ್ ಬಜಾರು, ಡಿ ಮಾರ್ಟಿಂದ ಬಿಜಾಪುರ್ ಜೋಳ, ಬಿಳಿ ಜೋಳ ತಗೊಂಡ್ ಬರಬೇಕು. ಅದಾದ ನಂತರ ಏನು ಅದನ್ನ ಮಿಲ್ ತಗೊಂಡು ಹೋಗಿ ಅಕ್ಕಿ ಏನು ಹಾಕಿರ್ತಾರಲ್ಲ, ಫಸ್ಟ್ ಅಕ್ಕಿ ಬೀಸಿರ್ತಾರೆ, ಅಕ್ಕಿನ ಮಿಲ್ಲ ಮಿಷಿನಲ್ಲಿ ಹಾಕಿರ್ತಾರೆ, ಪೌಡರ್ ಮಾಡಿರ್ತಾರೆ. ಯಾರಾದರೂ ಬರ್ತಾರೆ ಇವಾಗ ಕಸ್ಟಮರ್ ಕ್ಲೈಂಟ್ ಬರ್ತಾರಲ್ವಾ, ಅವ್ರು ಅಕ್ಕಿ ಹಾಕ್ಸಿರ್ತಾರೆ. ಅವ್ರು ಹಾಕ್ಸಿದ ತಕ್ಷಣ ಅದ್ರ ಹಿಂದೆನೆ ನಾವು ಜೋಳ ಹಾಕ್ಸಿದ್ರೆ ಅವಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ. ಆದ್ರೆ ಈ ರಾಗಿ ಬೇರೆ ಏನಾದರೂ ಅದು ಇದ್ರ ಮೇಲೆ ಅದು ಆ ಥರ ಎಲ್ಲ ಅಲಸಂದೆ ಕಾಳುಗಳು ಏನಾದರೂ ಬೇರೆ ಹಾಕ್ಸಿದ್ರೆ ಮಾಲ್ಟ್ ಪುಡಿ ಅದೆಲ್ಲಾನು ಅದು ಸರಿ ಬರಲ್ಲ, ರೊಟ್ಟಿ ರೊಟ್ಟಿ ಮಾಡೋಕ್ಕೆ ಬರಲ್ಲ. ಆಮೇಲೆ ತಾಲಿಪೀಟ್ ಮಾಡಬೇಕು ಅದ್ರ ರೊಟ್ಟಿ ಹಿಟ್ಟಿಂದ. ರೊಟ್ಟಿ ಹಿಟ್ಟದು ಏನಂದ್ರೆ ವೇಸ್ಟ್ ಆಗಲ್ಲ. ನಾವು ತಾಲಿ ಹಿಟ್ ತಾಲಿಪಿಟ್ಟು, ಆಮೇಲೆ ಮಿಕ್ಸ್ ಹಿಟ್ಟಿನ ದೋಸೆ, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಹಾಕ್ಬಿಟ್ಟು ತಾಲಿಪಿಟ್ಟಾದ್ರೂ ಮಾಡ್ಬೋದು, ದೋಸೆನಾದ್ರೂ ಮಾಡ್ಬೋದು, ಆ ಥರ ಇರುತ್ತೆ. ಇವಾಗ ಹಿಟ್ಟು ಕಲಿಸ್ಬಿಡ್ತೀನಿ. ಏನಾದರೂ ರುಟೀನ್ ಚೇಂಜ್ ಆಗಬೇಕು ಅಂತ ಅನಿಸ್ತಾ ಇದೆ ನನಗೆ. ಬೋರಿಂಗ್ ಆಗ್ತಾ ಇದೆ ತುಂಬಾನೇ. ಅದೇ ಡೈಲಿ ರುಟೀನ್, ಅದೇ ರುಟೀನ್ ರುಟೀನ್ ಹ್ಮ್ ಯಾವಾಗಲೂ ಒಂದೇ ಥರ ಇದ್ರೆ ಬೇಜಾರಾಗುತ್ತಲ್ವಾ? ಎಲ್ಲಾದರೂ ಟ್ರಾವೆಲ್ಗೆ ಹೋಗ್ಬೇಕು ಅನ್ನಿಸ್ತಾ ಇದೆ.
ಯಾವಾಗಲೂ ಕಿಚನ್ನು ಬರೀ ಬಟ್ಟೆಗಳು ಕ್ಲೀನ್ ಮಾಡೋದು, ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು, ಬಾತ್ರೂಮ್ ಕ್ಲೀನ್ ಮಾಡೋದು, ಬಾತ್ರೂಮ್ ಗೋಡೆ ಕ್ಲೀನ್ ಮಾಡೋದು, ಕಿಚನ್ ಗೋಡೆ ಕ್ಲೀನ್ ಮಾಡೋದು, ಇದೇ ಆಗೋಗ್ಬಿಡುತ್ತೆ. ರುಟೀನಲ್ಲಿ ಚೇಂಜಸ್ ಇರಬೇಕು. ಎಲ್ಲಾದರೂ ಟ್ರಾವೆಲ್ಗೆ ಹೋಗಬೇಕು, ಇಲ್ಲ ಏನೋ ಒಂದು ಪಿಕ್ನಿಕ್ ಹೋಗಬೇಕು, ಏನಾದರೂ ಒಂದು ಚೇಂಜಸ್ ಇರಬೇಕು ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ. ಏನು ಮಾಡೋದು? ಇವಾಗ ಚಿಕ್ಕ ಚಿಕ್ಕ ಮಕ್ಳು ಇರೋರಿದ್ರೆ, ಸ್ಕೂಲ್ಗೆ ಹೋಗೋ ಮಕ್ಕಳು ಇದ್ದರೆ ಅವ್ರಿಗೆ ಅವ್ರದ್ದೇ ಒಂಥರ ಟೈಮ್ ಟೇಬಲ್ ಬೇರೆ ಇರುತ್ತೆ. ನಂದು ನಂದೇ ಒಂಥರ ಟೈಮ್ ಟೇಬಲ್ ಇದೆ. ಏನು ಮಾಡೋದು? ಎಷ್ಟು ಹುಡುಕಿ ಹುಡುಕಿ ಕೆಲಸ ಮಾಡ್ತೀನಿ, ಕುತ್ಕೊಳ್ಳೋಕೆ ಮನ್ಸು ಬರಲ್ಲ, ಹುಡುಕಿ ಹುಡುಕಿ ಕೆಲಸ ಮಾಡ್ತಾನೆ ಇರ್ತೀನಿ. ಇನ್ನೊಂದು ಟೂ ಫ್ಲೋರು ಇಲ್ಲ three B H two B H K ಇದ್ದಿದ್ರು ನನಗೆ ಚೆನ್ನಾಗಿರ್ತಾ ಇತ್ತು. ಓಡಾಡಿ ಓಡಾಡಿ ಕೆಲಸ ಮಾಡಿ ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣನಾದರೂ ಆಗ್ತಾ ಇದ್ದೆ. ಏನು ಮಾಡೋದು? ಅದು ಟೂ ಬಿ ಎಚ್ ಕೆ ಆಗುತ್ತೆ, ಅದಕ್ಕೂ ವೇಟ್ ಮಾಡಬೇಕು. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕಲ್ವ? ಸೊ ಏನಾದರೂ ಚೇಂಜ್ ಮಾಡ್ಕೊಳ್ಬೇಕು ರುಟೀನಲ್ಲಿ ಅಂದ್ಕೊಳ್ತಾ ಇದ್ದೀನಿ. ಏನು ಚೇಂಜ್ ಮಾಡೋದು, ಹೇಗೆ ಮಾಡೋದು? ಅದು ನನ್ ನನಗೇನೆ ಎನರ್ಜಿ ಬರಬೇಕು, ನನಗೇನೆ ಒಂದು ಏನೋ ಒಂದು ಇದು ಆಗಬೇಕು, ಖುಷಿ ಆಗಬೇಕು, ಎನರ್ಜಿ ಬರಬೇಕು. ಅದು ಚೇಂಜ್ ಆದ ತಕ್ಷಣ ಇವಾಗ ಏನೋ ಒಂದು ಹೊಸ ಬಟ್ಟೆ ತೊಗೊಂಡಾಗ ನಮಗೆ ಒಂದು ಖುಷಿ ಆಗುತ್ತೆ, ಹೊಸ ವೆಹಿಕಲ್ ತೊಗೊಂಡಾಗ ಖುಷಿ ಹೇಗಾಗುತ್ತಲ್ಲ, ಆ ಥರ ಏನಾದರೂ ಒಂದು ಚೇಂಜ್ ಆಗಬೇಕು. ಅಂದರೆ ಏನೋ ಶಾಪಿಂಗ್ ಮಾಡೋದು ಅಂತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಹ್ಞೂ ಮೂವಿಗಳೆಲ್ಲ ನೋಡೋಕೆ ಬೋರಿಂಗ್. ಮನೆಯಲ್ಲೆಲ್ಲ ಮೂವಿ ನೋಡ್ತಾ ಇರ್ತೀನಿ. ಜಿಯೋ ಫೈಬರಲ್ಲಿ, ನೆಟ್ ಜಿಯೋನಲ್ಲಿ ಬರ್ತಾ ಇರುತ್ತೆ ಮೂವಿಗಳು. ಇವಾಗ ಒಂದು ಟ್ರೆಂಡ್ ಇದೆ ಅದು, ಯೂಟ್ಯೂಬ್ ರೀಲ್ಸು ಆನ್ ಮಾಡಿದ್ರೇ ಸಾಕು, ದಿತಾಮ್ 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 ಅಂತ ಅದೊಂದು ಬರುತ್ತೆ. ಅದನ್ನು ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಹೀರಾ ಮಂದಿ ಅದೊಂದು ಬರುತ್ತೆ. ನನಗೆ ಏನೋ ನೋಡೋಣ ಏನು ಅಂತ ಗೊತ್ತಿಲ್ಲ. ಆ ಮೂವಿ ನೋಡಲೇಬೇಕು ಅನ್ನೋವಂಥದ್ದು ಅಂಥ ಇಂಟ್ರೆಸ್ಟ್ ಇಲ್ಲ. ಇನ್ನೊಂದು ಬಂದಿದೆ ಯಾವುದು, ಪುಷ್ಪ ಟೂ ಬಂದಿದೆ, ಅದೊಂದು ಅದೊಂದು ಸಾಂಗ್ ಬರ್ತಾ ಇರುತ್ತೆ. ಸೊ ಟ್ರೆಂಡಿಂಗ್ ಸಾಂಗ್ ಅಂದರೆ ಇವಾಗ ಪುಷ್ಪ ಟೂದು ಒಂದಿದೆ, ಹೀರಾ ಮಂದಿದೊಂದು ಸಾಂಗ್ ದಿತಾಮ್ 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 ಅಂತ ಬರ್ತಾ ಇರುತ್ತೆ. ಅದು ಟ್ರೋಲಿಂಗ್ ಕೂಡ ಎಷ್ಟು ಟ್ರೋಲಿಂಗ್ ಮಾಡ್ತಾರೆ, ನಗು ಬರುತ್ತೆ ನೋಡ್ತಾ ಇದ್ರೆ. ಬೆಕ್ಕುಗಳ್ನ ತೋರಿಸ್ತಾರೆ, ಬೆಕ್ಕು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ರೆ, ಆಮೇಲೆ ಈ ಡಾಗಿಗಳ್ಗೆ ವಾಕ್ ಮಾ ಇದು ಯಾವ್ದದು ಗೋಲ್ಡನ್ ರಿಟ್ರೀವರ್ ಅದೇನೋ ಡಾಗ್ ಬರುತ್ತಲ್ವ, ಅದಕ್ಕೆ ಅದ್ರ ಬಾಲಕ್ಕೆ ಜಡೆ ಹಾಕ್ಬಿಟ್ಟು ಅದು ನಡ್ಕೊಂಡು ಹೋಗ್ತಾ ಇದ್ರೆ ಅದನ್ನ ಎಲ್ಲ ಇದನ್ನ ಟ್ರೋಲ್ ಮಾಡ್ತಾರೆ, ದಿತ್ತಾಮ್ ದಿತ್ತಾಮ್ ಅಂತ ಅದಕ್ಕೆ ಸಾಂಗ್ ಹಾಕ್ಬಿಟ್ಟು. ತುಂಬ ಫನ್ನಿಯಾಗಿರುತ್ತೆ.
ಇವಾಗ ಬೀಟ್ರೂಟ್ ಪಲ್ಯ, ಚಪಾತಿ ಇಷ್ಟು ತಿಂದ್ಬಿಟ್ರೆ ಆಗೋಯ್ತು. ಒನ್ ಅವರ್ ಟಿ ವಿ ನೋಡ್ಕೊಂಡು ಕೂತಿರೋದು, ಪಾತ್ರೆಗಳು ತೊಳೆಯೋದು, ಕಿಚನ್ ಕ್ಲೀನ್ ಮಾಡೋದು. ಇವತ್ತು ಮೀಶೋಯಿಂದ ನಾನು ಈ ರ್ಯಾಕ್ನ ತರಿಸ್ದೆ. ಇದು ಈ ರ್ಯಾಕ್ ಇಲ್ಲಿ ಇಟ್ಟಿದ್ದೀನಿ ನೋಡಿ, ರ್ಯಾಕ್ ತರಿಸಿದ್ದೀನಿ. ಏನು ಮಾಡೋದು, ನನಗೆ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡೋದಿದೆ ಮೀಶೋನಲ್ಲಿ. ಸ್ವಲ್ಪ ಒಳ್ಳೆ ಅದ್ರ ಮೇಲೆ ಇಡೋದಕ್ಕೆ, ಶಾ ಶೆಲ್ಫ್ ಮೇಲೆ ಇಡೋದಕ್ಕೆ ಒಳ್ಳೆ ಒಂಥರ ಡಿಸೈನ್ ಆಗಿರೋ ಒಂದು ಯುನಿಕ್ ಆಗಿರೋ ಜಾರ್ಗಳನ್ನ ತರಿಸ್ಬೇಕು. ಒಂದು ನಾಲ್ಕೈದು ಜಾರ್ ಆದರೂ ಯುನಿಕ್ ಆಗಿರಬೇಕು, ಒಂಥರ ಅಟ್ರಾಕ್ಷನ್ ಆಗಿರಬೇಕು, ಆ ಥರ ತರಿಸ್ಬೇಕು ಅಂತ ಇದೆ. ಇವಾಗ ಸದ್ಯಕ್ಕೆ ಅದನ್ನೇ ಇಟ್ಟಿದ್ದೀನಿ. ಹೌದು, ಎಷ್ಟು ಅಂತ ಹೊಸ ಹೊಸ ತರಿಸೋದಲ್ವ, ಆಲ್ರೆಡಿ ತುಂಬ ಇದೆ ಮನೆಯಲ್ಲಿ. ಸೊ ಆದ್ರೂ ಏನಾದರೂ ಕಿಚನಲ್ಲಿ ಚೇಂಜಸ್ ಇರಬೇಕು. ಇವಾಗ ಎಲ್ಲರೂ ನೋಡಿ ಟ್ರೆಂಡ್ ಅಂತ ಇದು ಏನದು ಈ ಲೈಟ್ ಹಾಕ್ಬಿಟ್ರು. ಅದನ್ನು ನೋಡಿ ನಾನು ಈ ಲೈಟ್ನ ಎಲ್ರಿಗೂ ಖುಷಿಯಾಗಲಿ, ನನ್ನ ನನ್ನ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ವಾಚ್ ಮಾಡ್ತಾರೆ ನನ್ನ ಚಾನಲ್ನ, ಅವ್ರಿಗೂ ಖುಷಿ ಆಗಲಿ ಅಂದ್ಬಿಟ್ಟು ಇದೆಲ್ಲ ನಾನು ಮಾಡಿದೆ. ಈ ಗೋಡೆ ಮೇಲೆ ಸ್ಪೈಡರ್ ಮ್ಯಾನ್ ಥರ ಹತ್ತಿ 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 ವಾಲ್ ಸ್ಟಿಕ್ಕರ್ ಎಲ್ಲ ಅಂಟಿಸ್ದೆ. ಈ ವಾಲ್ಗಳನ್ನೆಲ್ಲ ಕ್ಲೀನ್ ಮಾಡಿದೆ. ಮೊನ್ನೆ ಚಕ್ಲಿ ಒತ್ತೊಳ್ಳು ಬೇಕಾಗಿತ್ತು ನನಗೆ, ಅದನ್ನು ಫುಲ್ಲು ಯಾವುದು ಒಂದು ನಾಲ್ಕೈದು ಮೂಟೆ ಇದೆ, ಯಾವ ಮೂಟೆನಲ್ಲಿ ಹಾಕಿದ್ದೀನಿ ಅಂತ ಏನು ಸರ್ಚ್ ಮಾಡೋದು ನಾನು? ಗೋಲ್ಡು ಇದು ಇದರಲ್ಲಿ ಸರ್ಚ್ ಮಾಡ್ತಾರಲ್ಲ ಆ ಥರ ಹೋಗ್ಬಿಟ್ಟು ಈ ಕೋಲಾರ ಚಿನ್ನದ ಗಣಿನಲ್ಲಿ ಹುಡುಕಾಡ್ತಾರಲ್ಲ ಆ ಥರ ಹೋಗ್ಬಿಟ್ಟು ನಾನು ಎಲ್ಲನೂ ತೆಗೆದ್ಬಿಟ್ಟು ಮೂಟೆ ಯಾವುದ್ರಲ್ಲಿದೆ ಅಂತ ಒತ್ತು ಸಿಕ್ತು, ಸೆಕೆಂಡ್ ಮೂಟೆನಲ್ಲಿನೇ ಸಿಕ್ಬಿಡ್ತು. ಸೊ ಚಕ್ಲಿ ಒತ್ತೋಳು ಎತ್ಕೊಂಡೆ, ಅದೂ ಇತ್ತು. ಒಬ್ಬಳೇ ಹತ್ತಿದ್ದೆ. ಏಣಿ ಏಣಿ ಚೆನ್ನಾಗಿದೆ, ಏಣಿ ಮೇಲೆ ಹತ್ಬಿಟ್ಟು ನನಗೆ ಬೇಕಾಗಿರೋ ದೊಡ್ಡ ದೊಡ್ಡ ಬೇಸಿನ ಬ್ಯಾ ಮೂಟೆಯಿಂದ ಹೊರಗೆ ತೆಗೆದು ಇಲ್ಲೇ ಇಟ್ಟಿದ್ದೀನಿ, ಇಲ್ಲಿ ಮೇಲ್ಗಡೆನೇ ಇಟ್ಟಿದ್ದೀನಿ, ಕೈಗೆ ಸಿಗೋ ಥರ. ಈ ಕಬರ್ಡ್ ಏನಿದೆ ಅದನ್ನು ಓಪನ್ ಮಾಡಿದ್ರೆ ಇದೆ. ಒಂದ್ಸಾರಿ ವಾಶ್ ಮಾಡಿ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ನಾವು ಏನಾದರೂ ಲಡ್ಡುಗಳು ಚಕ್ಲಿಗಳು ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು ಅಂತ. ನಮ್ಮ ಮನೆ ನಮ್ಮ ಕಿಚನ್ನು ಏನಂದರೆ ಕಾಂಪ್ಯಾಕ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಬಟ್ ನನಗೆ ತುಂಬ ಆಸೆ ಇರೋದು ಟೂ ಬಿ ಎಚ್ ಕೆಗೆ ಹೋಗಬೇಕು. ಅವಾಗ ಸ್ವಲ್ಪ ಕಿಚನ್ ದೊಡ್ಡದಾಗಿರುತ್ತೆ. ಆವಾಗ ನನಗೆ ಒಂದು ಏನೋ ಒಂದು ಏನಾದರೂ ಒಂದು ನಾನು ಫುಡ್ದು ಕುಕ್ಕಿಂಗ್ದು ಏನೋ ಒಂದು ಏನಕ್ಕೆ ಒಂದು ಅಂದ್ಕೊಳ್ತಾ ಇರ್ತೀನಿ. ಏನು ಯಾವಾಗಾಗುತ್ತೋ ಅಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ನನ್ನ ಮಗಳು ಮೊನ್ನೆ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ಲು, ಮಮ್ಮಿ ನಿನಗೆ ನೈಕಾ ಯಾ ನೈಕಾ ಗೊತ್ತಾ ಅಂತ ಹೇಳಿದ್ಲು. ನೈಕಾ ಗೊತ್ತಿಲ್ಲ, ನೈಕಾ ಗೊತ್ತಿದೆ ಅಂತ ಹೇಳಿದೆ. ಒಂದು ನಿಮಿಷ ಇರಿ. ಸೊ ನನ್ನ ಮಗಳು ನೈಕಾ ಗೊತ್ತಾ ಮಮ್ಮಿ ಅಂತ ಹೇಳಿದ್ಲು. ನೈಕಾ ಹ್ಞೂ ಗೊತ್ತಲ್ಲಮ್ಮ, ಕಾಸ್ಮೆಟಿಕ್ಸು ಅದೇನೋ ಬ್ರ್ಯಾಂಡ್ ಎಲ್ಲ ಇದೆ ನೈಕಾದು ಅಂತ ಹೇಳಿದೆ ನಾನು. ನೈಕಾ ಎಲ್ರಿಗೂ ಗೊತ್ತಲ್ವಾ? ಹಾಂ ಗೊತ್ತೇ ಅಂತಂದೆ. ಆಮೇಲೆ ನಿಂಗೆ ಗೊತ್ತಾ ಮಮ್ಮಿ, ಫಿಫ್ಟಿ ಇಯರ್ಸ್ ಓಲ್ಡ್ ಫೀಮೇಲ್ ಲೇಡಿ ಒಬ್ಬರು ನೈಕಾ ಸ್ಟಾರ್ಟ್ ಮಾಡಿದ್ದಾರೆ ಗೊತ್ತಾ, ಈಗ ಅವರು ಬಿಲಿಯನೇರ್ ಇದ್ದಾರೆ, ಫಿಫ್ಟಿ ಇಯರ್ಸ್ಗೆ ಅವರು ಸ್ಟಾರ್ಟ್ ಮಾಡಿರೋದು, ಒಂದು ಗ್ರೇಟ್ ಅಚೀವ್ಮೆಂಟ್ ಅವರು ಮಾಡಿರೋದು ಅಂತ ನನಗೆ ಈ ಥರ ಹೇಳ್ತಾ ಇರ್ತಾಳೆ. ಅಂದರೆ ನೀನು ಏನಾದರೂ ಒಂದು ಮಾಡು, ನಿನ್ನ ಕೈಲಾಗುತ್ತೆ, ನೀನು ಮಾಡು, ನಿನಗೆ ಟ್ಯಾಲೆಂಟ್ ಇದೆ ಅಂತ. ನಾನಿಷ್ಟು ಧೈರ್ಯ ನನಗೆ ಬರೋದಕ್ಕೆ ಕಾರಣ, ನಾನಿಷ್ಟು ಪ್ರತಿಯೊಂದೂ ಲೈಫಲ್ಲಿ ಒಂದು ಹೇಳ್ತಾರಲ್ಲ, ಒಂದು ಗುರಿ ಇರಬೇಕು, ಒಂದು ಗುರು ಇರಬೇಕು ಅಂತ. ನಾನು ಏನೂ ಇಲ್ದಲೇ ಝೀರೋ ಇದ್ದೆ. ಬಟ್ ಏನಂದರೆ ನನ್ನ ಮಗಳಿಗೆ ನನ್ನ ಮಗಳು ನನಗೆ ಒಂದು ತಂದೆ ತಾಯಿ ಥರ ನನಗೆ ತುಂಬ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಳೆ. ಇವಾಗ ನನಗೆ ಸ್ವಲ್ಪ ಲಾಸ್ ಆಗಿದೆ ಅಂದರೂ ಅದನ್ನು ಹಗಲೆಲ್ಲ ಹೇಳಲ್ಲ ಅವಳು, ನನ್ನ ಮನಸ್ಸಿಗೆ ನೋವಾಗಬಾರ್ದು ಅಂದ್ಬಿಟ್ಟು ಹೋಗಲಿ ಬಿಡು. ಯಾವತ್ತು ಯಾವತ್ತು ಒಂದೇ ದಿವಸ ನನ್ನ ಮಗಳು ನೀನು ಇದು ರಾಂಗ್ ಡಿಸಿಷನ್ ತೊಗೊಂಡೆ, ಇದು ಲಾಸ್ ಮಾಡಿದೆ, ಅದು ಯಾವತ್ತೂ ನನಗೆ ಅಂದಿಲ್ಲ. ಅವಳಿಗೆ ಪ್ರತಿಯೊಂದು ಎಲ್ಲ ಗೊತ್ತಿದೆ. ನಾನು ಎಲ್ಲನೂ ಏನೇನು ನನಗೆ ಡ್ರೀಮ್ಸ್ ಇದೆ, ನಾನು ಎಷ್ಟು ಒದ್ದಾಡ್ತಾ ಇದ್ದೀನಿ, ಅದಕ್ಕೆ ಏನೇನೋ ಅಡ್ಡಿ ಆತಂಕಗಳು ಬರ್ತಾ ಇದೆ, ಎಷ್ಟೊಂದೆಲ್ಲ ನಾನು ಫೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಸೊ ಅವಳು ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಅವಳೇ ಹೇಳಿದ್ದು, ನನಗೆ ನೀನು ನಿನ್ಗೆ ಟ್ಯಾಲೆಂಟ್ ಇದೆ, ಜಾಬ್ಗೆ ಹೋಗು, ಜಾಬ್ಗೆ ಸೇರ್ಕೊ ಅಂತ ಅವಳಾಗ್ನೂ ಅವಳೇ ಹೇಳಿದ್ದು, ನನ್ನ ಮಗಳನ್ನೇ ಹೋಗು ಮಾಡು, ನಮ್ಮ ಟೀಚರ್ಗಳೆಲ್ಲ ನೋಡಿ ಎಷ್ಟು ಕಷ್ಟ ಕಷ್ಟಪಡ್ತಾರೆ ಅವರು, ನೀನು ಬರೇ ಮನೇಲಿ ಅಡುಗೆ ಮಾಡ್ತೀಯಾ, ಸುಮ್ಮನೆ ಸಾಯಂಕಾಲ ನಾವು ಬರೋವರೆಗೂ ಕೂತ್ಕೊಂಡಿರ್ತೀಯ ಮನೆ ಕೆಲಸ ಮಾಡಿಕೊಂಡು, ಇಲ್ಲಮ್ಮ ಹೇಗೆ ಮಾಡೋಕ್ಕಾಗತ್ತೆ, ನಾನು ಅವರು ನಿಮ್ಮ ಟೀಚರ್ಸ್ ಎಲ್ಲ ಹೈಲಿ ಎಜುಕೇಟೆಡ್ ಅಲ್ವಾ, ಅವ್ರದ್ದು I C S C syllabus, ಅವ್ರಿಗೂ ನನಗೂ ಕಂಪೇರ್ ಮಾಡೋಕ್ಕಾಗತ್ತೇನಮ್ಮ ಅಂದರೆ ಯಾಕೆ ಮಾಡೋಕ್ಕಾಗಲ್ಲ, ನಿನ್ನ ಕೈಲಿ ಯಾಕೆ ಮಾಡೋಕ್ಕಾಗಲ್ಲ, ಏನೋ ಒಂದು ಮಾಡು ಹೋಗು, ಹಾಗೆ ಹೀಗೆ ಏನೋ ಒಂದು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹೊರಗೂ ಹೆಂಗೆ ಹೋಗ್ಬೇಕು ಅಂದರೆ, ಯಾಕೆ ನಮ್ಮ ಮೇಡಮ್ಗಳು ಮಾಡಲ್ವಾ, ಅವ್ರು ಬೆಳಗ್ಗೆ ಹಾಗೆ ಬಂದುಬಿಡ್ತಾರೆ, ಹೋಗು, ಅವರು ಕುಕ್ಕಿಂಗ್ ಮಾಡಿ ಅವ್ರ ಮಕ್ಳಿಗೆಲ್ಲ ಬಾಕ್ಸ್ಗಳು ರೆಡಿ ಮಾಡಿ ಎಲ್ಲ ಮಾಡಿಬಿಟ್ಟೇ ಬರೋದು, ನೀನು ನಿನ್ಗೆ ನೀನು ಒಬ್ಬಳೇ ಮಾಡಲ್ಲ ಅಂದರೆ ಅವಳಿಗೆ ಗೊತ್ತು ನನಗೆ ಯಾವ ಥರ ಹೇಳಿದ್ರೆ, ಯಾವ ಥರ ನನ್ನ ಪುಷ್ ಮಾಡಿದ್ರೆ ನನಗೆ ಅರ್ಥ ಆಗುತ್ತೆ, ನನಗೊಂದು ಎನರ್ಜಿ ಬರುತ್ತೆ, ನನಗೆ ಒಂದು ಒಂದು ಕತ್ತಲೆ ಇರೋ ಜಾಗನ ಬಿಟ್ಬಿಟ್ಟು ನಾನು ಬೆಳಕಿರೋ ಜಾಗಕ್ಕೆ ನನಗೆ ಹೋಗೋಕ್ಕೆ ದಾರಿ ಮಾಡಿಕೊಟ್ಟಿರೋದು ನನ್ನ ಮಗಳೇ ಅಂತ ನನಗೆ ತುಂಬ ಖುಷಿಯಿಂದ ಹೇಳ್ತೀನಿ. ಇಲ್ಲಾಂದರೆ ನನಗೆ ಏನೋ ಝೀರೋ ನಾಲೆಡ್ಜ್ ಎಲ್ಲ ಇದೆ, ದೇವ್ರು ಕೊಟ್ಟಿದ್ದಾನೆ ಟ್ಯಾಲೆಂಟ್. ಸೊ ಅದನ್ನು ಉಪಯೋಗ, ಇವಾಗ ಚಪಾತಿ ಹಿಟ್ಟಿರುತ್ತೆ, ಅದನ್ನು ಕಲಿಸ್ಬಿಟ್ಟು ನಾನು ಪೂರಿ ಮಾಡ್ತೀನೋ ಚಪಾತಿ ಮಾಡ್ತೀನೋ ಅದು ಮಾಡಿದ್ರೆ ತಾನೇ ಆಗುತ್ತೆ. ಹಾಗೆ ಡಬ್ಬಿನಲ್ಲಿ ಹಿಟ್ಟಿಟ್ಟಿದ್ರೆ ಅದು ಹಾಗೇ ಇರುತ್ತೆ. ಸೊ ಹಾಗೆಯೇ ಅವಳು ನನಗೆ ತುಂಬ ಇನ್ಸ್ಪಿರೇಷನ್ ಮೋಟಿವೇಟ್ ಮಾಡಿದ್ದಾಳೆ, ನೀನು ಕೆಲ್ಸಕ್ಕೆ ಹೋಗು, ಜಾಬ್ಗೆ ಹೋಗು, ಈ ಥರ ಮಾಡು, ನಿನಗಾಗತ್ತೆ, ಇದು ಮಾಡು ಅದು ಮಾಡು. ಇವಾಗಲೂ ಅಷ್ಟೇ, ಏನಾದರೂ ಅವಳ ಹತ್ರ ನಾನು ಶೇರ್ ಮಾಡಿಕೊಂಡ್ರೆ, ಮಾಡು ಮಮ್ಮಿ ನಿನ್ನ ಕೈಲಾಗುತ್ತೆ, ನೈಕಾ ನೋಡು, ನೈಕಾ ಲೇಡಿ ಅವ್ರು ಸ್ಟಾರ್ಟ್ ಮಾಡಿರೋದು ಫಿಫ್ಟಿ ಇಯರ್ಸ್ ಏಜ್ ಆದಮೇಲೆ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ, ಇವಾಗ ಬಿಲಿಯನೇರು ಅಂತ ತುಂಬಾ ಅವಳು ಈ ಥರ ಎಕ್ಸಾಂಪಲ್ಸ್ ಕೊಡ್ತಾಳೆ. ಆಮೇಲೆ ವೆಬ್ ಸೀರೀ ಮೂವಿಗಳು ತೋರಿಸ್ತಾಳೆ ತಾಯಿ ಬಗ್ಗೆ, ತುಂಬ ಸ್ಟ್ರಗಲ್ ಮಾಡಿರೋ ತಾಯಿ ಬಗ್ಗೆ. ಆಮೇಲೆ ಏನೇನೋ ಒಂದು ಒಳ್ಳೆ ಒಂದು ಒಳ್ಳೆ ಮೆಸೇಜ್ ಇರೋದು, ಒಂದು ನಮಗೆ ಮೋಟಿವೇಶನ್ ಆಗಬೇಕು ಆ ಥರದ್ದು ಒಂದು ಮೂವಿಗಳ್ನ ನನಗೆ ನನ್ನ ಮಗಳು ವೆಬ್ ಸೀರೀಸ್ ಎಲ್ಲ ಹಾಕಿ ಕೂರಿಸ್ಬಿಟ್ಟು ತೋರಿಸ್ತಾಳೆ. ಸೊ ಏನಂದರೆ ನೀನು ಇದು ಯಾಕೆ ಮಾಡಿದೆ, ಅದು ಯಾಕೆ ಮಾಡಿದೆ, ನಿನಗೆ ಬುದ್ಧಿ ಇಲ್ಲ, ಯಾವತ್ತೂ ನನಗೆ ಅಂದಿಲ್ಲ, ಯಾವತ್ತು ಯಾವತ್ತೂ ಅಂದಿಲ್ಲ. ಎಷ್ಟೋ ಕೆಲವೊಂದು ಒಂದು ಎರಡು ಸರ್ತಿ ನಂಗೆ ನೆನಪಿರೋ ಹಾಗೆ ಒಂದು ಸರ್ತಿ ಏನೋ ಒಂದೇ ಒಂದು ಸರ್ತಿ ಆ ಟೈಮಲ್ಲಿ ನಾನು ನನ್ನ ಮಗಳನ್ನ ತಬ್ಕೊಂಡು ಜೋರಾಗಿ ಅತ್ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಅತ್ಬಿಟ್ಟಿದ್ದೀನಿ. ನನ್ನ ನನ್ನ ಮ ನಾನು ಅದೊಂದು ಟೈಮಲ್ಲಿ ಬಿಟ್ಟರೆ ನಾನು ಯಾವ ಟೈಮಲ್ಲೂ ನನ್ನ ನನ್ನ ಮಗಳ ಮುಂದೆ ಅಳಕ್ಕೆ ಇಷ್ಟಪಡಲ್ಲ, ಅಳಕ್ಕೆ ಇಷ್ಟಪಡಲ್ಲ. ಅವಳನ್ನ ತಬ್ಕೊಂಡು ಇಟ್ಕೊಂಡು ಅಷ್ಟು ಅತ್ತಿದ್ದೀನಿ. ಅವಳು ಸೈಲೆಂಟಾಗಿ ಹೀಗೆ ಕೂತಿದ್ದಾಳೆ. ರೀಸೆಂಟಾಗಿಯೇ ಯಾವಾಗ two thousand nineteen two thousand eighteen ನೈನ್ಟೀನಲ್ಲಿ ಅಂತಲೇ ಹೇಳ್ತೀನಿ. ಹಾಂ, ನೈನ್ಟೀನಲ್ಲಿ two thousand eighteen end nineteen nineteen Jan Feb ಇರ್ಬೋದು. ತುಂಬ ತುಂಬ ಅತ್ತುಬಿಟ್ಟೆ ಅವಾಗ. ತುಂಬ ಅಂದರೆ ತುಂಬ ಅತ್ತು, ತುಂಬಾ ನನಗೆ ಎಷ್ಟು ಎನರ್ಜಿ ಲೂ ಅಂದರೆ ಎನರ್ಜಿ ಒಂದು ಝೀರೋ ಆಗೋಗಿತ್ತು, ಲೋ ಆಗೋಗಿತ್ತು ನನಗೆ. ಈ ಯಾವ ಥರ ಹೇಳಬೇಕು, ಎಷ್ಟು ಅದಕ್ಕೆ ಬೇಜಾರಾಗಿ ಅತ್ತಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಅದು ಒಂದು ಟೈಮ್ ಬಿಟ್ಟರೆ ಇನ್ನು ನಾನು ಯಾವತ್ತೂ ಮಗಳ ಮುಂದೆ ಅತ್ತಿಲ್ಲ. ಮಗಳ ಮುಂದೆ ನನಗೆ ಲೋ ನನ್ನ ಎನರ್ಜಿ ಲೋ ಆಗಿ ತೋರಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ಅಂತಲೇ ಹೇಳ್ತೀನಿ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ ಇವಾಗ, ಇದು ಆಗೋಯ್ತು. ಬೀಟ್ರೂಟ್ ಪಲ್ಯ ಒಂದು ತುರಿದ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಕಡಾಯಿ ಅಂತೂ ರೆಡಿ ಇದೆ. ಇದರಲ್ಲಿ ರವಾ ಲಡ್ಡು ಮಾಡಿದ್ದೆ, ಮಧ್ಯಾಹ್ನ ರವಾ ಲಡ್ಡು ಮಾಡಿದ್ದೆ. ಈಗ ಏನಿಲ್ಲ, ಅದರಲ್ಲೇ ನೀರು ಹಾಕಿ ಸುಮ್ಮನೆ ವಾಶ್ ಮಾಡಿಬಿಡ್ತೀನಿ. ತುಪ್ಪ ಇದೆ, ಏನಾಗಲ್ಲ. ನೀರು ಹಾಕಿ ಆ ರವೆ ಇದೆ ಸ್ವಲ್ಪ, ಅದನ್ನು ಕ್ಲೀನ್ ಮಾಡಿಬಿಟ್ರೆ ಇದರಲ್ಲೇ ಒಗ್ಗರಣೆ ಹಾಕಿ ನಾನು ಏನದು ಬೀಟ್ರೂಟ್ ಪಲ್ಯ ಮಾಡ್ತೀನಿ. ಓಕೆನಾ, ಆಮೇಲೆ ಸಿಗ್ತೀನಿ.